ಅಮ್ಮ ಎಂದರೆ ಏನೋ ಹರ್ಷ, ನಮ್ಮ ಬಾಳಿಗೆ ಆಕೆಯೇ ದೈವ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ತಾಯಿಯವರಿಲ್ಲದ ಜೀವನ ಹೇಗಿದೆ ಸರ್?
ಅದು ಸ್ಮಶಾನ ಅನಿಸ್ತದೆ, ಸ್ಮಶಾನ ಅನಿಸ್ತದೆ.
ತಾಯಿ ಏನ್ ಹೇಳಿದ್ರು ಅದನ್ನ ನೀವು ಪಾಲಿಸ್ಕೊಂಡ್ ಬಂದ್ರಿ.
ಈ ಮಣ್ಣಿಗೆ ಹೋಗೋವರೆಗೂ ಅವ್ರು ಹೇಳಿರೋದನ್ನೇ ನಾವು ಮಾಡಿ ಮುಗಿಸಿ ಹೋಗ್ಬೇಕು. ಬದುಕಿ ಉಳಿದಿದ್ದ ಕಷ್ಟನ ಉಳಿದಿದ್ದೀನಿ ಅಷ್ಟೆ, ಉಳಿಬೇಕು, ಉಳಿದಿದ್ದೀನಿ ಒಂದಷ್ಟು ಕೆಲಸ ಮಾಡಿ. ಗಾಳಿ ರೂಪದಲ್ಲಿ ಅಮ್ಮ ಮಾತಾಡಿಸ್ತಾರೆ ಅಂತ ಭಾವಿಸ್ತೀನಿ. ಅಂತ ಅಮ್ಮ ಕರ್ಕೊಂಡ್ಮೇಲೆ ತುಂಬ ನೋವಾಗುತ್ತೆ. ನಮ್ದೆಲ್ಲ ಕೆಲಸ ಮುಗಿದು ಸುಸ್ತಾಗಿ ನಾವು ಹೋದಾಗ ನಮ್ಮ ಅಮ್ಮನ ಪಕ್ಕದಲ್ಲೇ ಮಲಗಿಸಿ ನಮ್ಮ ಬಾಳಿನ ಆಸೆ ಚಿಗುರಿನಲ್ಲೇ ಬಾಡಿ ಹೋಯಿತೆ, ಸೇವೆಗಾಗಿ ಕಾದ ಹೂವು ಕಸವ ಸೇರಿತೆ. ಸದಾಕಾಲ ಈ ತಾಯಿ ಇಲ್ಲದ ಈ ಮಗನ ಮೇಲೆ ಹಾಗೇ ಇರಲಿ, ನೀವು ಹರಿಸ್ತಾ ಇರಿ ನನ್ನ.
ಸನ್ಮಾನ್ಯ ಆರೋಗ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಸರ್, ಇದಕ್ಕೊಂದು ವ್ಯವಸ್ಥೆ ಮಾಡಿ.